ನಾನು ವೈಯಕ್ತಿಕ ಮಾತಾಡಿದೆ. ನನ್ನ ಅಷ್ಟು ಸಂಸ್ಥೆ ಇದೆ, ಸಂಸ್ಥೆ ಕಂಪ್ಲೇಂಟ್ ಕೊಡ್ತೀನಿ. ಸಂಸ್ಥೆ ಬಂದು ಯಾರು ಬೇಕು. ಆಮೇಲೆ ನಾವಿಲ್ಲಿ ಯಾರು ದೂಷಣೆ ಮಾಡೋಕ್ಕೋಗಿಟ್ಟಿಲ್ಲ.
ಅವ್ರು ಹೇಳ್ತಾರೆ, ಒಂದು ಮಾಧ್ಯಮಕ್ಕೆ ಹೇಳ್ಬೇಕಾದ್ರೆ, ನಾನು ಈಗ ನಿರ್ಮಾಪಕರ ಸಂಘಕ್ಕೆ ಏನಾದ್ರು ಬೇಸರ ಆಗಿದ್ರೆ ನಾನು ಕ್ಷಮೆ ಕೇಳ್ತೀನಿ, ಆದ್ರೆ K manju ಅವ್ರಿಗೆ ಕ್ಷಮೆ ಕೇಳಲ್ಲ.
ಅಲ್ಲ, ಅವನು
ಇದು ನಿಮ್ಮ ಮತ್ತು ಅವ್ರ ವಿರುದ್ಧ ಏನಾದ್ರು ನಡೀತಿದ್ಯಾ?
ಅಲ್ಲ, ಅವನು ಯಾರ್ರೀ ಪಾಪ? ಅವನ್ನ ನಾನು ಯಾಕೆ ಕೇಳಿ, ಅವ್ನು ನನ್ನ ಕ್ಷಮೆ ಕೇಳಕ್ಕೆ ಅವನು ಏನಾಗುತ್ತೆ ನನಗೆ? ಅವ್ನು ಯಾಕೆ ನಾನು ಕ್ಷಮೆ ಕೇಳಬೇಕು? ಬೆಸಿಟಿ ಇಲ್ಲ. ನಾನು ಕ್ಷಮೆ ಕೇಳೋಂಥದ್ದು ಅವನು ಏನು ಮಾಡೋನೆ? ಕೊಬ್ಬರಿ ಮಂಜ ಮಂಜ, ಹೌದು, ನಾನು ಕೊಬ್ಬರಿ ಮಂಜ. I am not smuggler. ಅಲ್ಲ ರೀ, ನಾನು ಸ್ಮಗ್ಲರ? ಗಾಂಜಾ ಮಾಡ್ತಿಲ್ಲ ರೀ. ನಾನು ರೈತನ ಮಗ, ಬೆಂಗಳೂರು ಜೀವನ ಮಾಡ್ಕೊಳಕ್ಕೆ ಬಂದು ಆಟೋ ರಿಕ್ಷಾ ಓಡಿಸಿದ್ದೀನಿ.
ಕಲ್ಪವೃಕ್ಷದಲ್ಲಿ
ಕೊಬ್ಬರಿ ಕಲ್ಪವೃಕ್ಷ ಅದು ತಂದು ಮಾರಿದ್ದೀನಿ. ಜೀವನ ಪೂರ್ತಿ ನಾನು ಇವತ್ತಲ್ಲ, ನಾನು ತುಂಬ ಇಂಟರ್ವ್ಯೂಲಿ ನಮ್ಮ ಬೈಕುರಂ ಗುಟ್ಟಳಿಂದ ಯಶವಂತಪುರ ಗಂಟ ಸೈಕಲ್ ತೊಳ್ಕೊಂಡು ಜೀವನ ಮಾಡಿದ್ದೀನಿ. ಇವತ್ತು ಭಗವಂತ ನನ್ನ ಎಲ್ಲಿಟ್ಟನೆ ಉತ್ತಮ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಮನೆ ಮೂರು ಮೂರು ಕಾರು, ಬಂಗ್ಲೆ, ಭಗವಂತ ಅದಕ್ಕಿಂತ ಕೊಟ್ಟವನ್ರಿ. ಇವನು ಬುದ್ಧಿವಂತ, ಬುದ್ಧಿಜೀವಿ. ಎಷ್ಟು ಮನೆ ಹಾಳಾಗೋಗ್ಬಿಟ್ಟಿದ್ರಿ. ಮಾಡಬೇಡ್ರಿ. K manju ಕ್ಷಮೆ ಕೇಳೋದು ಏನಾಯ್ತು? K manjuಗೆ ಯಾಕೆ ಬಂದು ಕ್ಷಮೆ ಕೇಳ್ಕೊನು? ಅವ್ರು ನಾನು ಕೇಳ್ದೆ, ನಾನು ಕ್ಷಮೆ ಬಂದು ಬಾರೋ, ನೀನು ಕ್ಷಮೆ ಕೇಳೋದು ಕೇಳ್ದ್ನ? ಬೇಡ, ನಾನು ಕ್ಷಮೆ ಅವ್ನು ಕ್ಷಮೆ ಕೇಳಿದ್ರೆ ಹೇಳಿದ್ರೆ ಕೇಳ್ತೀನಿ. ಏಯ್, ನಾನು ಆರ್ಡಿನರಿ ಅಲ್ಲ. ಅವನು ಬರವಣಿಗೆ ಇರ್ಬೋದು, ಅವನು ಇದಿರ್ಬೋದು. ನನಗೂ ಭಗವಂತ ಏಳನೇ class S L C P L ನಾನು ಭಗವಂತ ನನಗೂ ಒಂಚೂರು ಬುದ್ಧಿ ಕೊಟ್ಟವನೆ. ನಾನೇನು ಚೂತಿ ಅಲ್ಲ. ನಾನೇನು ಬಿಷಪ್ ಕಾಟನ್ ಸ್ಕೂಲಲ್ಲಿ ನಮ್ಮಪ್ಪ ಕಾರಲ್ಲಿ ಕಳ್ಸಿ ಕಟ್ಸಿಲ್ಲ, ಕಾರ್ಪೊರೇಷನ್ ಸ್ಕೂಲಲ್ಲಿ ನಾನು ಓದಿರೋದು. ಹೇಳ್ದೆ ಗೊತ್ತಾ ನಿನಗೆ, ಭಾಷಾ ಅಂತ ಒಂದು ಪಿಕ್ಚರ್ ಐತೆ ಅಂತ, ಕೋಟಿಗೊಬ್ಬ ಫ್ಲ್ಯಾಶ್ ಬ್ಯಾಕ್ ಗೊತ್ತಾ ಒಂದು ಭಾಷಂದು? K manju ಆ ಥರ ಫ್ಲ್ಯಾಶ್ ಬ್ಯಾಕ್ ಇದೆ. ಆದರೆ ನಾನಿವಾಗ ನನ್ನ ಗುರುಗಳ ಮಾತು ಪಾಲನೆ ಮಾಡ್ತೀನಿ, ಗೌರವಿಸ್ತೀನಿ, ಕಾನೂನು ಬಗ್ಗೆ ನಂಬಿಕೆ ಇದೆ. ಪಾಪ ಅವನು ನಾನು ಕೇಳೋಂಥದ್ದು ನಾನು ಕೇಳೋಂಥದ್ದಿಲ್ಲ. ಅವ್ನು ಬೇರೆ ನನ್ನ ಬಗ್ಗೆ ಇನ್ನೇನು ಹೇಳಿಲ್ಲ. ಕೊಬ್ಬರಿ ಮಂಜ ನಾನು ಏನು ನನ್ನ ಇಟ್ಕೊಳಕ್ಕೆ ಏನೈತೆ? ಅವನೇ ಕರೆದ ಪಾಪ, ನಾನೇನು ಕೊಡ್ತೀನಿ ಕೊಡ್ತೀನಿ, ತಪ್ಪೇನಿದೆ ಬಿಡೋದು ಏನು? ನಾನೇನು ನಾನು ಬಿಡಲಾರ್ತಾರೆ ಅವನೇನು ನಾನು ಇದು ಮಾಡೋಕ್ಕಾಗ್ತದ? ನಾನೇನು ನಾನು ನನ್ನ ನಾನು ಹುಡುಗಿರೆ ಕರ್ಕೊಳಕ್ಕೆ ನಾನೇನು ಮಾಡೋಕೆ? ಅವನು ಅವನ್ನ ಬಿಡಲ್ಲ, ಬಿಡ್ದಲ್ಲಿ ಏನು ಮಾಡ್ತಾನೆ? ಕರ್ಕೊಂಡು ಹೋಗೋನು ಪಾಪ, ನಾನು ಬರ್ತೀನಿ, ನಂಗೆ ಕೆಲಸ ಇಲ್ಲ. ತಪ್ಪೇನಾಗಿದೆಯಾ? ಇಂಥವ್ರನ್ನ ನಾವೆಷ್ಟೋ ಜನ ನೋಡಿದ್ದೀವಮ್ಮ. ಪೀನಟ್ ಮಾ ಇವೆಲ್ಲ ನಂಗೆ ಲೆಕ್ಕಕ್ಕೆ ಇಲ್ಲ ಅಲ್ವಾ? ಅವ್ನು ಪೀನಟ್ ನನಗೆ ಯಾ ಇರಲಿ, ಅದಕ್ಕೆ ತಲೆ ಕೆಡ್ಸ್ಕೊಳ್ಳ.
ನಿನ್ನ ಹೆಸರೇ ಗಾಬರಿ ಆಗ್ಬಿಟ್ಟಿದೆ ನಾವು.
ಅವನು ನಾನು ನಾನು ರ್ಯಾಶು ಹಗ್ಗು ಯಾರು ಹೇಳೋದಂತೆ. ಏ ಅವ್ನು ಬ್ಯಾಡಂತೆ, ಅವ್ನು ಬ್ಯಾಡಾದ್ರೆ ನಾನು ಡೆವಿಲ್ ಆಗ್ಬಿಡ್ತೀನಿ. ಹಾಂ, ಅದರಿಂದ ಇವೆಲ್ಲ ಬಿಟ್ಬಿಟ್ಟು ನನಗೆ ಕ್ಷಮೆ ಕೇಳೋ ನೆಸಿಟಿ ಇಲ್ಲ. ನನ್ನ ಕಾನೂನಿದೆ, ನನ್ನ ಅಸೋಸಿಯೇಷನ್ ಇದೆ, ನಾವು ಗೌರವಿಸ್ತೀನಿ. ನಿರ್ಮಾಪಕರು, ನಾನು ನಿರ್ಮಾಪಕ ಈ ಸ್ಥಾನದಲ್ಲಿ ಆ ಜಾಗದಲ್ಲಿ ಕಂಪ್ಲೇಂಟ್ ನಮ್ಮ ಧರ್ಮ, ನನ್ನನ್ನು ಜನ ಆಯ್ಕೆ ಮಾಡೋರೆ, ನಾನು ಅವ್ರಿಗೆ ಗೌರವಿಸ್ಬೇಕು.
K Manju ಇಲ್ಲಿ ಕೂತ್ಕೊಂಡು, ಎಕ್ಸ್ಕ್ಯೂಸ್ ಮೀ, ಇಲ್ಲಿ K manju ಇಲ್ಲಿ ಕೂತ್ಕೊಂಡು ಎಂಟೈರ್ ಸೌತ್ ಇಂಡಿಯಾ ಸಿನಿಮಾ ಮಾಡೋ ಕೆಪಾಸಿಟಿ ಕೆ ಮಂಜುಗಿದೆ. Not one at a time Kannada, Tamil, Telugu, Malayalam ಮಾಡೋ ಶಕ್ತಿ ಭಗವಂತ ಕೊಟ್ಟಾನೆ. ಅದು K Manju power. I am not beggar. ಬೇರೆಯವ್ರ ದಾಣಕ್ಕೆ ಕಾಯೋ K manju ಅಲ್ಲ. ನನ್ನ ಶಕ್ತಿ ಸಾಮರ್ಥ್ಯಕ್ಕೆ ಭಗವಂತ ನನಗೆ ಆ ಶಕ್ತಿ ಕೊಟ್ಟಾನೆ.
ಸರ್, ಈಗ ಏಕೆ ಕಂಪ್ಲೇಂಟ್ ಕೊಡೋಕೆ ಕಾರಣ ಏನಾಗಿತ್ತು ಸರ್? ಈಗ ಫಿಲ್ಮ್ ಚೇಂಬರ್ ಇದೆ, ಇಲ್ಲಿ ಅಸೋಸಿಯೇಷನ್ ಇದೆ, ಅಲ್ಲಿ ಕರೆದು ಮಾತಾ ಮಾತಾಡ್ಬೋದಾಯ್ತಲ್ಲ ಅಂತ.
ಅವ್ನು ಏನು ಮಾತಾಡ್ದ ಗೊತ್ತಿಲ್ವಲ್ಲ ಫಸ್ಟು.
ಇರಿ, ಯಾರು ನಾನು ಕರಿಬೇಕು ಅವನ್ನ?
ಯಾರು ಮಾತಾಡಕ್ಕೆ
ಅಲ್ಲ, ಕರೆಯೋದು ಅಂತಲ್ಲ, ಈಗ ನೆಕ್ಸ್ಟ್ ಈಗ ಯಾರು ಮಾತಾಡ್ತಾರೆ, ಎಲ್ಲರಿಗೂ ಹಂಗೆ ಕಂಪ್ಲೇಂಟ್ ಕೊಡ್ತೀರಾ ಅಂತ.
ಇನ್ನು ಮುಂದಕ್ಕೆ ಯಾ ಎಕ್ಸ್ಕ್ಯೂಸ್ ಮೀ, ಇನ್ನು ಮುಂದಕ್ಕೆ ಚಿತ್ರರಂಗದಲ್ಲಿ ಎಲ್ಲರೂ ಕೊಡೋಕೆ ಹುಚ್ಚ ಎಲ್ಲರೂ ಇಲ್ಲಿ ಹುಚ್ಚ ನಮ್ಗೆ ಹುಚ್ಚಿಡ್ದೈತಾ?
ಆಗ್ಬೇಕು.
ಕೋಟೆ ಅಂದ್ರೆ ದೊಡ್ಡಪ್ಪ ನಮ್ಗೆ ಹುಚ್ಚು ಹುಚ್ಚಿಡ್ದೈತೆ ಕಂಪ್ಲೇಂಟ್ ಕೊಡೋಕ್ಕೆ?
ಈಗ ಬೆಳಿಗ್ಗೆ ಒಂದಾಯ್ತು ಸರ್, ಈಗ ಕನಕಪುರ ಶ್ರೀನಿವಾಸ ಈಗ ಮಾತಾಡಿದ್ದಾರೆ ಬೆಳಿಗ್ಗೆ ಎಲ್ಲ ನಟರ ಬಗ್ಗೆ.
ಹಾಂ ಹಾಂ ಹಾಂ
ಅವರಿಂದ ಏನು ಇದು
ಈಗ ಅವ್ರಿಗೆ ಏನ್ ಮಾಡ್ತೀರಾ ಇವಾಗ?
ಅವ್ರ ಬಗ್ಗೆ ಬೇಡ, ಅವ್ರ ಬಗ್ಗೆ ಬೇಡ.
ಇಲ್ಲ ಸರ್, ಅವನು ಮಾತಾಡಿದಾಗ ಅವ್ನು ನೋವು ಹೇಳ್ದ. ನೀವು ಅದೇ ಕೇಳಿದ್ರೆ, ನೀವು ಹೇಳ್ದೆ ಯಾಕೆ ಕೇಳಿದ್ರೆ ಕೇಳಿದ್ರೆ ಕೇಳುವ ಕೇಳಿರ್ತಾನೆ. ಅದು ಕೇಳಿದ್ಮೇಲೆ ಅವ್ನು ನೋವು ಇದ್ದರೆ ಅವ್ನು ಮಾತಾಡಿರ್ತಾನೆ, ಇಲ್ಲ ಅವ್ನಿಗೇನೋ ಗೊತ್ತಿರ್ತಾನೆ. ಅವನು ಅವನು Kanakapura Srinivasi today not ordinary, ಇವತ್ತು ordinary, once upon a time ಅವನು ರೇಷ್ಮೆದು ರಾಜ.
ಅಲ್ಲ, ಏನೇ ರಾಜ ಇದ್ರು ಬಾಯಿ ಬಂದಂಗ್ ಮಾತಾಡ.
ಅದು ಅವ್ರ ಇಷ್ಟ, ನನಗೆ ಸಂಬಂಧ ಇದೆಯಾ? ಇದೆ ಇದೇ ಮಾತಿಗೆ ನೀವು ಹೇಳ್ದು. ಅವ್ನು ಮಾತಾಡ್ದ ನಿಮ್ಮ ಮತ್ತು ನನಗೆ ಸಂಬಂಧ ಏನಿದೆ? ನಮಗೆ ಬೇಕಿಲ್ಲ.
ಈಗ ಸರ್, ಕಂಪ್ಲೇಂಟ್ ಏಕಾಏಕಿ ಪೊಲೀಸ್ ಮೆಟ್ಲೆತ್ತರಲ್ಲ ಠಾಣೆದು, ಅದಕ್ಕೋಸ್ಕರ ಈಗ ನೆಕ್ಸ್ಟ್ ಯಾರೇ ಮಾತಾಡಿದ್ರು ಹಂಗೆ ಆಗುತ್ತಾ?
ಹ್ಞೂ ಇನ್ನು ಇಂಡಸ್ಟ್ರಿ ಇಲ್ಲಮ್ಮ, ಸು ಇಲ್ಲ, ಸುಮ್ಮ ಸುಮ್ಮನೆ ಎಲ್ಲರೂ ಕೊಡಲ್ಲ.
ನಿರ್ಮಾಪಕರಿಗೆ.
ಇವನು ನೋಡಿ, ಚಂದ್ರಚೂಡ್ is not ordinary. ಅವ್ನು ಬುದ್ಧಿವಂತ, ಬುದ್ಧಿಜೀವಿ, ಪತ್ರಕರ್ತ ಎಲ್ಲ ಹೇಳ್ತಾನಲ್ಲ ಸರ್, ಹಿಂಗಾಗಿದೆ, ಓಕೆ. ಬಂದು ಅವನು ಯಾರಿಗೆ ಹೇಳಬೇಕು? ಫೋನಲ್ಲಿ ಕೂತ್ಕೊಂಡು ಹೇಳ್ತಾರ? ಇಲ್ಲ ಹೊರದೇಶದಲ್ಲಿದ್ದಾನ? ಅಸೋಸಿಯೇಷನ್ ಬರಲಿ. ನೀನು ಎಮ್ಮೆ ಜ್ವರ ಬಂದರೆ ಎತ್ತು ಬರೆಯಾಕ್ರೆ ಏನರ್ಥ? ನಾನು ಯಾರಿಗೋ ಮಾಡಿದ್ದೀನಿ, ನಾನು ಯಾರಿಗೋ ಫೋನ್ ಮಾಡಿದ್ದೀನಿ, ಅವ್ರು ಫೋನ್ ಮಾಡಿದ್ರೆ ಅವ್ರೇನಂತಾರೆ? ಇಲ್ಲಿ ತಿಪ್ಪೆ ಸಾರಿಸೋ ಕೆಲಸ ಬೇಡ. ಇಲ್ಲಿ ಪ್ರತಿಯೊಬ್ಬನಿಗೂ ಗೌರವ ಇದೆ, ಅವನಿಗೂ ಗೌರವ ಇದೆ, ನಾನು ಅಗೌರವ ಅವನಿಗೂ ಗೌರವ ಇದೆ. ಬಂದೇಳು, ತಪ್ಪೇನಿದೆ? ಇಲ್ಲ ಹಿಂಗೇನೋ ಆಗಿಬಿಟ್ಟಿದೆ, ಇನ್ನು ಮುಂದಕ್ಕಾಗಲ್ಲ, ತಪ್ಪೇನಿಲ್ಲ.
ಇಲ್ಲ, ನಮ್ಮ
ಮಾಡಬಾರ್ದು ತಪ್ಪು ಯಾರು ಮನುಷ್ಯ ಮಾ ಯಾರು ಮಾಡಬಾರ್ದಿಲ್ಲ, ಮಾಡೋನೆ.
ನಮ್ಮಲ್ಲಿ ಮೆಂಬರ್ ಇದ್ದರೆ ನಾವು ನಾವೇ
ಆಮೇಲೆ ನಮ್ಮಲ್ಲಿ ಮೆಂಬರ್ ಇದ್ದರೆ ಏ ಬಾಪ ಏನೋ ಆಯಿತು ಅಂತ ಹೇಳಿ ನಾವು ಎಲ್ಲ ಮೆಂಬರ್ಗೆ ಹೇಳ್ಬೋದು ಅಲ್ವಾ?
ಹೊರಗಡೆ ಪಾರ್ಟಿ ಕಂಪ್ಲೇಂಟ್ ಕೊಟ್ಟರು.
ಮೆಂಬರೇ ಅಲ್ಲ,
ಮೆಂಬರ್ ಅಲ್ಲ, ರೈಟರ್ ಅಸೋಸಿಯೇಷನ್ ಮೆಂಬರ್ ಅಲ್ಲ, ಡೈರೆಕ್ಟರ್ ಅಸೋಸಿಯೇಷನ್ ಮೆಂಬರ್ ಅಲ್ಲ. ಅಲ್ಲ, ಮಾತಾಡೋ ಚರ್ತದೆ ಅದಂತ ಏನು ಬಾಯಿ ಬಂದ ಮತ್ತೆ ಈಗ ನೀನು ನೋಡ್ದ ನಾವು ಮಾತಾಡಿದ ನಂತರ ನೋಡಿದ್ದೀರಾ ಏನು ಹೇಳೋನೆ? ಇದಕ್ಕೇನು ತಾವೇನು ಅನ್ಸ್ಕತ್ತಿ, ತಮ್ಮ ಅನ್ಸಿಕೆ ಏನದು ಹೇಳಿ, ನಂಗೆ ಗೊತ್ತಾಗಬೇಕು ಗೊತ್ತಾಗಬೇಕು ಹೇಳಿ
ಸರಿನಾ ಇಲ್ಲ?
ಹೇಳಿ ಏನದು ಏನೇನು ಏನದು
ಸರಿನೋ ತಪ್ಪ?
ತಪ್ಪು ತಪ್ಪು.
ತಪ್ಪಲ್ವ? ಅದಕ್ಕೇನು ಮಾಡೋದು ನಾನು? ಅಣ್ಣ ಎಲ್ಲಿದೆಯಾ ಬಾರೋ, ನೀ ಕೈ ಮುಗಿತೀನಿ ಕೇಳ.
I am ಗಾಂಡುನಾ? ಅಲ್ಲ, ದೇವರು. ನಾನು ದೇವರು ಅಲ್ವಾ? ಯಾರ ಮನೆ ಕಂಡಮ್ಮ ಯಾರು ನೋಡ್ಕೊಳ್ಳಲ್ಲ. ಸ್ನೇಹಕ್ಕೆ ಬೆಲೆ ಇರ್ತದೆ, ಗೌರವ ಕೊಡ್ತಾರೆ. ಮಾಡಬಾರ್ದು. ನೀನು ಮಾತಾಡೋ ಆಕ್ರೋಶಕ್ಕೆ, ನೀನು ಇದಕ್ಕೆ ಹೇಳಿದ್ನಲ್ಲ, ಇವತ್ತು ಯಾರೋ ಮಧ್ಯಾಹ್ನ ಮಾತ್ರ ಪ್ರೊಡ್ಯೂಸರ್ ಅಂತಲ್ಲ, ಅದಕ್ಕೆ ಮೂರರಷ್ಟು ಮಾತಾಡೋ ಶಕ್ತಿ ನನಗೈತೆ, ಆರ್ಗೋಷ್ಕೊಳ್ಳೋ ಶಕ್ತಿ ಐತೆ. ಅಂದ್ರೆ ನಾನು ಅವಿವೇಕಿ ಅಲ್ಲ, ನಾನು ಬುದ್ಧಿವಂತ ಅಲ್ಲ, ಒಪ್ಕೋತೀನಿ. ಅವನು ಹೇಳ್ದಾಗ ಅಲ್ಲ, ದಡ್ಡ ಆದರೂ ನನಗೆ ಕಲ್ಚರ್ ಇದೆ, ಸಂಪ್ರದಾಯ ಇದೆ, ಸಮಾಜದಲ್ಲಿ ಗೌರವ ಇದೆ. ಕೆ ಮಂಜುಗೆ ಎಲ್ಲಿಂದ ಬೇಕಾದ್ರೆ, not only Karnataka, ತಮಿಳ್ನಾಡಿಗೆ ಹೋದ್ರೂ ಬೆಲೆ ಇದೆ, ಕೇರಳಗೆ ಹೋದ್ರೂ ಬೆಲೆ ಇದೆ. ಇಲ್ಲಿಂದ ನಾನು ಏನು ಬೈ ಚಾನ್ಸ್ ಕಾರಲ್ಲಿ ಯಾವಾಗಾದ್ರು ವಿಧಾನಸೌಧ ಹೋದರೆ ಸೆಕ್ಯೂರಿಟಿ ಪೊಲೀಸ್ ಸರ್, ಪ್ರೊಡ್ಯೂಸರ್ ನೀವು ಚೆನ್ನಾಗಿದ್ದೀರ ಸರ್ ಅಂತ ಕಳ್ಸಿಕೊಡ್ತಾರೆ. ಆ ಗೌರವ ಇದೆ. ಅದನ್ನು ದುರಹಂಕಾರ ಅನ್ನಬಾರ್ದು, ಮ ಅದನ್ನು ನಾನು ಕೊಟ್ಟಿರೋ ಪ್ರೀತಿ ಅನ್ಕೋಬೇಕು. ಸಾರ್ವಜನಿಕರ ಜೊತೆ ನಾವಿರುವಾಗ ಯಾವ ರೀತಿ ಇರ್ತೀವಿ, ಯಾವ ರೀತಿ ಬೆಳಿತೀವಿ. ಆ ದುಡ್ಡೈತೆ ಅಂತ ಅಹಂಕಾರ ತೋರಿಸ್ಬಾರ್ದು. ನಾವು ಮಾತಾಡುವ ರೀತಿ ಇದ್ದರೆ ಪ್ರತಿಯೊಬ್ಬರು ಗೌರವ ಕೊಡ್ತಾರೆ. ಅವನೇನೋ ಹುಚ್ಚ ಮಾತಾಡೋನೆ, ಅವನು ಯಾವ ಯಾವ್ದಿರುತ್ತೋ ಅವ್ನಿಗೇನಿಲ್ಲ. ಆಮೇಲೆ ಅವನ ಬಗ್ಗೆ ನಾವು ಕೆಟ್ಟಾಗಿಲ್ಲ. ಸುದೀಪ್ ಅವ್ರು ಈಗ ಇದೇ ಹೇಳ್ತಿರಲ್ಲ, ನೀವು ಮಾಧ್ಯಮದವ್ರು ತಾನೇ ಕೇಳಿದ್ದನ್ನ ಸರ್, ಸುದೀಪ್ ಅವ್ರಿಗೆ ಇದು ಎಲ್ಲ ನೋಡ್ಕೊಂಡು ಹಿಂಗೆ ಇಟ್ಕೋತಾರೆ, ಅದನ್ನು ನಾವೇನು ಹೇಳ್ಬೇಕಾಯ್ತು? ಏ ಹೋಗ್ರಿ ನಮಗೆ ಕೇಳ್ಬಿಡಿ ಅಂತ ಹೇಳ್ಬೇಕಾಯ್ತಾ? ಅದಕ್ಕೊಂದು ಹೇಳ್ತೀರ, ಉತ್ತರ ಕೊಡಲ್ಲ ನೀವು ಅಂತ ಹೇಳ್ತೀರ. ನೀವೇ ಕೇಳ್ತೀರಾ, ನೀವೇ ಮಾಡ್ತೀರಾ, ಅದಕ್ಕೇನು ಹೇಳ್ಬೇಕು ನಾವು? ನಿಮ್ಮ ಮಾಧ್ಯಮದವ್ರು ಕೇಳಿದ್ದಕ್ಕೆ ತಾವೇ ಕೊಟ್ಟಿದ್ದು ಉತ್ತರ. ಸುದೀಪ್ ಅವ್ರಿಗೆ ಗೊತ್ತಿಲ್ಲಪ್ಪ, ಅವ್ರು ಗೊತ್ತಿರ್ತಾರೆ ಮಾತಾಡ್ಕೊಳ್ಳ, ಅವ್ರು ಬೈತಾರೆ, ಆದರೆ ಯಾರನ್ನೂ ಸೇರ್ಕ ಅವ್ರು ಇಟ್ಕೊಳ್ಳಲ್ಲ, ಹಂಗೆಲ್ಲ ಬೈದ ಬೈತಾರೆ. ಅದು ತಪ್ಪ ನಾನು ಹೇಳಿದ್ದೇನ? ಅದು ಕೇಳಿದ್ದು ನೀವೇ, ಅದು ಉತ್ತರ ಕೊಟ್ಟಿದ್ದೀವಿ, ಏನು ಮಾಡ್ತೀರಾ? ಆಮೇಲೆ ನಾನು ಏಕಾಏಕಿ ಅವ್ನು ಕೊಟ್ಟಿದ್ದು ನೀವು ನೀವು ಹಾಕಿದ ತಕ್ಷಣ ನೋಡಲ್ಲ, ಹಿಂಗೆ ಬರಹ ಮುಂಬರಹ ಎಲ್ಲ ಓದ್ತೀನಿ, ನಾನು ತಿಳ್ಕೊತೀನಿ, ಹಿಂದೆ ಏನು ಮಾತಾಡೋಣ ಮುಂದೆ ಏನು ಮಾತಾಡೋಣ. ಅದಕ್ಕೆ ನೀವು ಕಟ್ ಮಾಡಿ ಕಟ್ ಮಾಡಾಕಿರ್ತೀರಾ, ಯಾಕೆ ನೀವು ಕೂತಿರ್ತ ಸುಮ್ಮನೆ ಕೂತ್ಕೊಳ್ಳೋದ, ಮತ ಪಚ್ಬಿಟ್ಟು ಬೆಂಕಿ ಹಚ್ಚಿರ್ತೀರ. ಅದಿರಲಿ, ಏನು ಮಾಡೋಕ್ಕಲ್ಲ, ನಿಮ್ಮ ವೃತ್ತಿ. ನಿಮ್ಗೆ ಒಳ್ಳೇದಾಗಲಿ. ನಮ್ಮ ಚಿತ್ರದ ಬಗ್ಗೆ ಆಮೇಲೆ ನಮ್ಮ ದಯವಿಟ್ಟು ಉದಯ ಮೆಹ್ತಾರ್ ಬಂದು ಬರಬೇಕು.
ಬನ್ನಿ ಬನ್ನಿ.
ಉದಯ ಮೆಹ್ತಾರ್ ದಯವಿಟ್ಟು ಇದ್ರ ಬಗ್ಗೆ ತಾವು.